ಪ್ರಾರಂಭಿಸಿ, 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 ಹೆಚ್ಚಿಸಿ, ಹೆಚ್ಚಿಸಿ.
ಸರ್, ಇವತ್ತು ಒಂದು ವರ್ಷ ತಿಥಿ ಮಾಡ್ತಾ ಇದೀವಿ ಇಲ್ಲಿ. ಯಾಕೆಂದ್ರೆ ನೇಮಕಾತಿ ಆಗಿ ಒಂದು ವರ್ಷ ಆಯಿತು, ಒಂದು ವರ್ಷ ತಿಥಿ ಮಾಡ್ತಾ ಇದ್ದೀವಿ. ಇವತ್ತು ನೇಮಕಾತಿ ಪ್ರಾರಂಭ ಮಾಡಬೇಕು ಮತ್ತು ವಯೋಮಿತಿ ಹೆಚ್ಚಿಸಬೇಕು. ಮತ್ತು ಸರ್ಕಾರ ನೇಮಕಾತಿ ಮಾಡಬೇಕಂದ್ರೆ ಪ್ರತಿಯೊಂದು ನೋಟಿಫಿಕೇಷನಲ್ಲೂ ಏನೋ ಒಂದು ಫೀಸ್, ಅಪ್ಲಿಕೇಶನ್ ಫೀಸು 500, 750 ರೂಪಾಯಿ ಇದೆ, ಅದನ್ನು ಕಡಿತ ಮಾಡಬೇಕು. ಯಾಕೆಂದರೆ UPSC ಮಾದರಿ ಥರ ಬರೀ 100 ರುಪೀಸ್ ಫೀಸ್ ಇಡಬೇಕು. ಎರಡನೇದು. ಮೂರನೇದು ಏನಪ್ಪ ಅಂದರೆ UGC ಕ್ವಾಲಿಫೈಡ್ನ ನೆಟ್ಟು, ಕೆಸೆಟ್ಟು ಮತ್ತು PhD ಹೋಲ್ಡರ್ನ ಅವ್ರನ್ನ ಕ್ವಾಲಿಫೈಡ್ನ ಗೆಸ್ಟ್ ಲೆಕ್ಚರ್ ಆಗಿ ತೊಗೊಬೇಕು. ಮತ್ತು ಈಗ PC, PSI ಯಾವುದೇ ಎಲ್ಲ ಇಲಾಖೆಯಿಂದ ವಯೋಮಿತಿ ಹೆಚ್ಚಿಸಬೇಕು. ಯಾಕೆ ಅಂತಂದರೆ ಸುಮಾರು 5 ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. 5 ವರ್ಷದಲ್ಲಿ ಲಾಸ್ಟ್ 2 ಇಯರ್ಸು, ಫಸ್ಟ್ 2 ಇಯರ್ಸಲ್ಲಿ ಕೋವಿಡ್ಡು, ಅದಾದಮೇಲೆ ಎಲೆಕ್ಷನ್ ಇಯರು, ಲಾಸ್ಟ್ 2 ಇಯರ್ಸಲ್ಲಿ ಸರಿ ಒಂದು 5ರಿಂದ 6 ನೋಟಿಫಿಕೇಶನ್ ಆಗಿದೆ ಅಷ್ಟೇ. ಒಂದು KAS ಆಗಿದೆ, KAS ಆದಮೇಲೆ CTI ಆಗಿದೆ, CTI PDO ಆಗಿದೆ, ವಿಲೇಜ್ ಅಕೌಂಟೆಂಟು ಮತ್ತು BMTC conductor post ಅಷ್ಟೇ ಆಗಿರೋದು. ಸುಮಾರು maximum 5 to 10,000 vacancy fill ಆಗಿದೆ. ಟೋಟಲ್ ಕರ್ನಾಟಕದಲ್ಲಿ ವೇಕೆನ್ಸಿ ಬಂದು 2,76,386 ಪೋಸ್ಟ್ ಇದೆ. ಅದು ಟೀಚರ್ಸ್ ವೇಕೆನ್ಸಿ 70,727 ಪೋಸ್ಟ್ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ 27,000 ವೇಕೆನ್ಸಿ ಇದೆ. ಇಷ್ಟೆಲ್ಲ ಎಲ್ಲ ಡಿಪಾರ್ಟ್ಮೆಂಟ್ ಓನ್ಲಿ 43 ಡಿಪಾರ್ಟ್ಮೆಂಟಲ್ಲೇ 2,76,386 post vacant ಇದೆ. ಓವರ್ ಆಲ್ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ನಾವು ನೋಡೋದಾದರೆ ಸುಮಾರು more than 4 to 5 lakhs vacancy ಇದೆ. ಇದನ್ನು ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ನಮಗೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಲೇಬೇಕು ಸರ್. ಅದು ಒಳ ಮೀಸಲಾತಿ ಒಳಗೊಂಡಂತೆ ನಮಗೆ ಪ್ರಕ್ರಿಯೆ ಮಾಡಿ, ತೊಂದರೆ ಇಲ್ಲ. ಯಾಕೆಂದರೆ ಒಂದು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಬೇಕು. ಅದಕ್ಕೋಸ್ಕರ ನಾವು ಶಾಂತಿಯುತವಾಗಿ ಇವತ್ತು ಪ್ರತಿಭಟನೆ ಮಾಡ್ತಿದ್ವಿ. ಸರ್ಕಾರ ನಮ್ಮ ಮನವಿಗೆ ಎಚ್ಚೆತ್ಕೊಂಡು ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಬೇಕು. ತಿಂಗಳಾಯಿತು. ಮಾನ್ಯ AICC Mallikarjun Kharge sir ಏನಂತ ಹೇಳಿದ್ರಂದ್ರೆ, ನೇಮಕಾತಿ 17% ಮೀಸಲಾತಿಯಿಂದ 83% ಅನ್ಯಾಯ ಆಗೋದು ಬೇಡ, ಎಲ್ಲರಿಗೂ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ ಒಳ ಮೀಸಲಾತಿ ಒಳಗೊಂಡಂತೆ ಅಂತಲೇ ಹೇಳಿದ್ದಾರೆ ಅವರು. ಅವ್ರು ಹೇಳಿ 2 ತಿಂಗಳಾಗಿದೆ. ಅವ್ರ ಮಾತಿಗೂ ಗೌರವ ಕೊಟ್ಟು ಕರ್ನಾಟಕ ಸರ್ಕಾರ ಇನ್ನೂ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿಲ್ಲ ಅಂತಂದರೆ ಎಷ್ಟೋ ಜನ ಆಸ್ಪಿರೆಂಟ್ಸ್ ಇವತ್ತು ಸೂಸೈಡ್ ಅಟೆಂಪ್ಟ್ ಆಗಿದೆ. ಮೊನ್ನೆ ರೀಸೆಂಟಾಗಿ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ ಅಂತೇಳಿ ನಿಮಗೆ ಗೊತ್ತಿರಬೇಕು, ಕರಿಗೌಡ ಗಂಗಾಧರ್ ಅಂತ ಹೇಳ್ಬಿಟ್ಟು ಧಾರವಾಡದಲ್ಲಿ ಅವ್ನಿಗೆ ಆದರೆ ಹಾರ್ಟ್ ಅಟ್ಯಾಕ್ ಆಗಿದೆ. Because ಯಾಕೆಂದರೆ ನೇಮಕಾತಿ ಯಾವುದೇ ನೋಟಿಫಿಕೇಶನ್ ಇಲ್ಲ. ಈ ಒಂದು ಸೋಷಿಯಲ್ ಪ್ರೆಷರ್ ಇರ್ಬೋದು, ಮತ್ತು ಹೆಲ್ತ್ ಇಶ್ಯೂಸ್ ಕ್ರಿಯೇಟ್ ಆಗಿದೆ, ಫೈನಾನ್ಷಿಯಲ್ ಇಶ್ಯೂಸ್ ಕ್ರಿಯೇಟ್ ಆಗಿದೆ. ಸ್ಟೂಡೆಂಟ್ಸು ಅದ್ರ ಈ ನೇಮಕಾತಿ ಮಾಡದೇ ಇರೋದ್ರಿಂದ ಎಷ್ಟೋ ಕೋಚಿಂಗ್ ಸೆಂಟರ್ ಮುಚ್ಕೊಂಡೋಗಿದೆ, ಮತ್ತು ಆದಮೇಲೆ ಎಷ್ಟೋ ನೂರಾರು ಲೈಬ್ರರಿ ಕ್ಲೋಸ್ ಆಗಿದ್ದಾವೆ.
ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ಸರಿ, ಕಳೆದ 2 ವರ್ಷಗಳಿಂದ ಯಾವುದೇ ಹುದ್ದೆಗಳನ್ನ ಫಿಲಪ್ ಮಾಡಿಲ್ಲ.
ಸೊ ಟೀಚರ್ಸು 70,727 ಹುದ್ದೆಗಳು ಖಾಲಿ ಇದೆ. ಸೊ ಈ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಕನಿಷ್ಠ ಮಟ್ಟದಾದರೂ ತುಂಬಬೇಕು ತಾನೆ? ಎಲ್ಲ ಸರ್ಕಾರಿ ಶಾಲೆಗಳೆಲ್ಲ ಮುಚ್ತಾ ಇದ್ದಾವೆ. ಮಕ್ಕಳು ಏನಪ್ಪ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಕಡಿಮೆ ದಾಖಲಾತಿ ಆಗ್ತಿದೆ. ಎಷ್ಟು ಅನ್ಯಾಯ ನಡೀತಿದೆ ಅಂತಂದರೆ ಇವತ್ತು ಅದನ್ನು ವರ್ಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಮಧು ಬಂಗಾರಪ್ಪನವರು ರಾಜಕೀಯ ತೆವಲಿಗಾಗಿ ಹೋದಲ್ಲಿ ಬಂದಲ್ಲಿ ಒಂದೊಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಈಗ 2 ವರ್ಷ ಆಯಿತು, ಯಾವ ಒಂದಾದರೂ ಫಿಲಪ್ ಮಾಡಿದ್ದಾರೆ ಇವರು?
ಕಾನ್ಸ್ಟೇಬಲ್ ವಯೋಮಿತಿ ವಿಚಾರವಾಗಿ ಬಂದು SC ST OBCಗೆ 33 ವರ್ಷ, ಸಾಮಾನ್ಯ ವರ್ಗಕ್ಕೆ 30 ವರ್ಷ ಅಂತೇಳಿ ಟ್ವೀಟು ಕೂಡ ಮಾಡಿದ್ದೀರಾ. ನಿಮ್ಮ ಮನೆ ಹತ್ರ ಭಿಕ್ಷೆ ಥರ ನಾವು ಕಾಯ್ತಾ ಇದ್ದೀವಿ. ಲಕ್ಷಾಂತರ ಅಭ್ಯರ್ಥಿಗಳದ್ದು ವಯೋಮಿತಿ ಕೂಡ ಮೀರ್ತಾ ಇದೆ. ಮೈಸೂರು ಇದೇ 18ನೇ ತಾರೀಕು ಒಳಗಡೆ ನೀವೇನಾದರೂ ರಾಜ್ಯ ಪತ್ರದಲ್ಲಿ ಹೊರಡಿಸಿಲ್ಲ ಅಂದರೆ ಮೈಸೂರು ಬಂದ್ಗೂ ಕೂಡ ಕರೆ ಕೊಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆಯಲ್ಲಿ ಏನೇನಿದೆ ಅದಕ್ಕೆಲ್ಲ ನೋಟಿಫಿಕೇಶನ್ ಮಾಡಿ ಆದಷ್ಟು ಬೇಗ ನೇಮಕಾತಿ ಮಾಡಬೇಕು. ಮತ್ತೊಮ್ಮೆ ಇನ್ನೊಂದೇನಪ್ಪ ಅಂದರೆ, ಗೃಹ ಸಚಿವರ ಹತ್ರ ಹೋದರೆ ಏನಂತ ಹೇಳ್ತಾರೆ ಅಂದರೆ, ಮುಖ್ಯಮಂತ್ರಿ ಹೇಳಿರೋದು, ಮುಖ್ಯಮಂತ್ರಿ ಹತ್ರನೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೆಲೆ ಇಲ್ವಾ?
ಎಲ್ಲ ಕರ್ನಾಟಕ ನ್ಯಾಯಾಂಗದ ಎಲ್ಲ ಜಿಲ್ಲಾ ನ್ಯಾಯಾಂಗದಲ್ಲಿ PUC ಮತ್ತು SSLC, SSLC, PUC ಮತ್ತು ಇನ್ಸ್ಟಿಟ್ಯೂಷನ್ದು ಶೀಘ್ರ ಲಿಪಿಗಾರರು ಮತ್ತು ಬೆರಳಚ್ಚು ನಕಲುಗಾರರ ಹುದ್ದೆಗಳಲ್ಲಿ ಕೇವಲ ಶೀಘ್ರ ಸ್ಕಿಲ್ ಟೆಸ್ಟ್ನಲ್ಲಿ ಅರ್ಹತೆ ಪಡೆದಿರೋ ಅಂಕಗಳನ್ನು ಪಡೆದು ನ್ಯಾಯ ಪಡಿಬೇಕಂತ ನಮ್ಮ ವಿನಂತಿ.
ದಲ್ಲಿ ಖಾಲಿರುವಂತಹ ಎಲ್ಲ ಎಲ್ಲ ಇಲಾಖೆಗಳಲ್ಲಿ ಹುದ್ದೆಗಳಲ್ಲಿ KPSC ಮತ್ತು ಜುಡಿಷಿಯಲಿ ಯಾವುದೇ ಟೈಪಿಸ್ಟು, ಟೈಪಿಸ್ಟ್ ಕಾಪಿಸ್ಟು ಮತ್ತು ಸ್ಟೆನೋಗ್ರಾಫರ್ ಎಲ್ಲ ಪೋಸ್ಟ್ಗಳದ್ದು ಕಾಲ್ ಮಾಡಬೇಕಾದ್ರೆ ದಯವಿಟ್ಟು PUC ಮಾರ್ಕ್ಸ್ನ ಕನ್ಸಿಡರ್ ಮಾಡಬೇಡಿ. PUC marks consider ಮಾಡೋದ್ರಿಂದ ನಮಗೆ ತೊಂದರೆ ಆಗ್ತಾ ಇದೆ.
ಹೆಚ್ಚಿಸಿ, ಹೆಚ್ಚಿಸಿ, ಪ್ರಾರಂಭಿಸಿ, ಪ್ರಾರಂಭಿಸಿ, ಬೇಕೇ ಬೇಕು. We want justice. We want. We want.